Harida honalu, ushanavarathnaram ರವರ kadambari. ರೇಣುಕಾ ಅವಳಿಗೆ ಉಪಚಾರ ಮಾಡಿ ಮಾತನಾಡಿಸಿದಾಗ ಅವರ ಮದುವೆ ವಿಷಯ ಬಿಟ್ಟು ಎಲ್ಲ ಮಾತನಾಡಿದ್ಲು. ಅಜಯನ ಆಫೀಸ್ನಲ್ಲೇ ಅವಳು ಆರ್ಕಿಟೆಕ್ಟ್, ಬೊಂಬಾಯಿಂದ ಬಂದವಳು, ಕುಲಕರ್ಣಿ ಎಂಬುವರ ಮಗಳು, ತಾಯಿ ಇಲ್ಲದ ಹುಡುಗಿ, ಒಬ್ಬಳೇ ಮಗಳು, ಎಲ್ಲ ತಿಳಿಯಿತು. ಹೊರಟಾಗ ತಾಂಬೂಲ ಕೊಡುತ್ತಾ ರೇಣುಕಾ ಹೇಳಿದ್ಲು, ನೀವು ಬಾಯೆಂದು ಕರೆದ್ರೆ ನಿಮ್ಮ ಮನೆಗೆ ಬರ್ತೀನಿ. ನಿರ್ಮಲಳಿಗೆ ಬಾಯಿ ಕಟ್ತು. ನನ್ಮನೆ ನಿಮ್ಮನೆ ಎರಡೂ ಒಂದೇ ಅಲ್ವೇ? ನಿರ್ಮಲಳನ್ನು ಮನೆಗೆ ಬಿಟ್ಟು ಅಜಯ್ ಆಫೀಸ್ನ ಕಾರನ್ನು ಕಳುಹಿಸಿಬಿಟ್ಟನು. ನಿರ್ಮಲ ಮನೆಯೊಳಗೆ ಬಂದು ಕುರ್ಚಿಯೊಂದರಲ್ಲಿ ಕುಸಿದಳು. ಅಜಯ್ ಅವಳ ಮುಂದೆ ಕೈ ಹಿಸುಕಿಕೊಳ್ಳುತ್ತಾ ಕುಳಿತನು. ಅಜಯ್, ಯಾಕೀಗ್ ಮಾಡಿದ್ರಿ? ನಿರ್ಮಲ ಕೇಳಿದಾಗ ಅಜಯ್ ಮುಖದ ಮೇಲಿನ ಬೆವರು ಒರೆಸಿಕೊಂಡನು. ಅದ್ಕೆ ನಾನು ರೇಣು ಇಬ್ರು ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಇಬ್ರದು ಒಂದೇ ಮನೋಭಾವ, ಒಂದೇ ಅಭಿರುಚಿ. ಒಂದೇ ದಿನ ಇಬ್ರಿಗೂ ನಾವೇಕೆ ಮದುವೆ ಆಗ್ಬಾರ್ದು ಅಂತ ಅನ್ನಿಸ್ತು. ಇಲ್ಲಿ ಅನಂತಣ್ಣ ಒಪ್ತಿರ್ಲಿಲ್ಲ. ಅವನಿಗೆ ಕೆಲ್ಸಕ್ಕೆ ಹೋಗೋ ಹುಡುಗಿರನ್ನ ಕಂಡ್ರೆ ಆಗದು. ಬೊಂಬಾಯಿಗೋಗಿ ಅವ್ರ ತಂದೆಗೆ ತಿಳಿಸಿ ಅವ್ರ ತಂದೆಯ ಸಮ್ಮುಖದಲ್ಲಿ ಮದುವೆ ಆಗ್ಬಿಟ್ವಿ. ಆದ್ರೆ ಇಷ್ಟ್ ದಿನ ಮುಚ್ಚಿಟ್ಟಿದ್ದಕ್ಕೆ ಕಾರಣ ಅನಂತಣ್ಣ. ಈಚೀಚೆಗೆ ಬದಲಾದ್ಮೇಲೆ ನನಗೆ ಧೈರ್ಯ ಬಂತು. ನಮ್ಮ ಮದ್ವೆಯಾಗಿ ಆಗ್ಲೇ ಒಂದೂವರೆ ವರ್ಷ ಆಯ್ತು. ನೀವೇ ಅನಂತಣ್ಣಂಗೆ ಹೇಳ್ಬೇಕು, ರೇಣುಕಾ ಈ ಹೊತ್ತಿನಲ್ಲಿ ನಿಮ್ ಜೊತೆಲಿರ್ಬೇಕು, ನಿಮ್ಗೆ ಸಹಾಯ ಮಾಡ್ಬೇಕು ಅಂತ ನನ್ನ ಆಸೆ. ನಿರ್ಮಲಾ ಅಜಯನ ಮುಖವನ್ನೇ ವೀಕ್ಷಿಸಿದಳು. ಮುಖ ಎಂದಿನಂತೆ ಗಂಭೀರವಾಯಿತು. ಎಲ್ಲರೂ ತನ್ಮೇಲೆ ಭಾರ ಹೊರಿಸುತ್ತಾರಲ್ಲ, ಆದ್ರೆ ಅಜಯನದೇನು ತಪ್ಪು? ತಾನು ಅನಂತನನ್ನ ಎದುರಿಸುವಷ್ಟು ಸುಲಭವಾಗಿ ಎದುರಿಸಲಾರ. ಏಕಂದ್ರೆ ಅಣ್ಣನ ಮನಸ್ಸು ನೋಯಿಸಬಾರದೆಂದಿರ್ಬೋದು. ಆಗ್ಲಿ, ಪ್ರಯತ್ನಿಸ್ತೀನಿ. ರೇಣುಕಾ ನನ್ ಜೊತೆ ಇದ್ರೆ ನನ್ಗೂ ಸಂತೋಷ, ನಿರ್ಮಲಾ ಹೇಳಿದಾಗ ಮೊದಲನೇ ಸಲ ನಿರ್ಮಲಾ ಅವನು ಅನಿಗಣ್ಣಾಗಿದ್ದನ್ನ ನೋಡಿದ್ಲು. ತುಂಬಾ thanks ಅದ್ಕೆ, ಆದ್ರೆ ಅವಸರ ಪಡೋದ್ ಬೇಡ, ನಿರ್ಮಲಾ ಹೇಳಿದ್ಲು. ಮಗಳ ವಿಷಯ ಕೇಳಿ ರಂಗನಾಥಯ್ಯ ಕಾವೇರಮ್ಮ ಸಂತಸಗೊಂಡ್ರು. ತಕ್ಷಣ ಹೊರಡಲಾಗದ ಕಾರಣ ಬೆಂಗಳೂರಿಗೆ ಯಾವುದೋ ಕಾರ್ಯಕ್ಕಾಗಿ ಬರ್ತಿದ್ದ ಮಣಿಯಮ್ಮನ ಕೈಯಲ್ಲಿ ಮುರುಕು, ಕೋಡ್ಬಳೆ, ರವೆ ಉಂಡೆ, ಕೊಬ್ಬರಿ ಮಿಠಾಯಿ, ಓಂ ಪುಡಿ ಮಾಡಿ ಕಳುಹಿಸಿಕೊಟ್ರು. ಮಣಿಯಮ್ಮ ನಿರ್ಮಲಳನ್ನ ನೋಡಿ ಸಂತಸದಿಂದ ಉಬ್ಬಿದ್ರು. ನೋಡೋಕೆ ದೃಷ್ಟಿ ತಗ್ಲೋ ಹಾಗಿದ್ಯಲ್ಲೇ ತಾಯಿ. ತಾಯಿ ಚೆನ್ನಾಗಿದ್ರೆ ಎಣ್ಣೆ ಹುಟ್ಟೋದು, ಮನೆ ತುಂಬಾ ಗಂಡ್ಗಳೇ, ಲಕ್ಷ್ಮಿಯಾಗೆ ಒಂದು ಹೆಣ್ಣಾಗ್ಲಿ ಬಿಡು. ಕಾವೇರಮ್ಮ ಕೊಟ್ಟಿದ್ದ ತಿಂಡಿಯೆಲ್ಲ ಅವಳ ಮುಂದಿಟ್ಟಾಗ ಅಮರೇಶ, ಅರವಿಂದ ಒಬ್ಬರ ಮುಖ ನೋಡಿ ಒಬ್ಬರು ನಕ್ರು. ಇದೆಲ್ಲ ಶುಕ್ರದಸೆ ಅಂದ್ರೆ ಹೂವಿನಿಂದ ನಾರು ಸ್ವರ್ಗಕ್ಕೇರ್ತಂತೆ, ಬಾರೋ ನಾವು ರುಚಿ ನೋಡೋಣ ಎಂದು ತಿಂಡಿ ಡಬ್ಬಗಳನ್ನ ಅಡಿಗೆ ಮನೆಗೆ ಸಾಗಿಸಿದಾಗ ನಿರ್ಮಲಾ ನಸುನಕ್ಳು. ಬರೀ ಹುಡುಗು. ಅಂದಾಗೆ ನಿರ್ಮಲಾ, ನಿನ್ ಗೆಳತಿ ಉಮ್ಮಂಗೆ ಯಾವುದು ಸರಿಯಾದ ಕಡೆ ಗಂಡು ಸಿಕ್ಲಿಲ್ಲ. ನಿನ್ನ ಮೈದುನನ್ನ ನೋಡಿ ನಂಗೆ ಒಳಿತು. ಯಾಕೆ ನಿನ್ನ ಮೈದುನಂಗೆ ತಂದ್ಕೋಬಾರ್ದು? ಗೋತ್ರನೂ ಸರಿ ಹೋಗುತ್ತೆ. ಉಮಾ ಓದಿಲ್ವೇ, ನೋಡೋಕೆ ಲಕ್ಷಣವಾಗಿಲ್ವೇ? ಪಾಪ ವಯಸ್ಸಾದ ತಂದೆ ತಾಯಿ, ಮಗಳನ್ನ ಒಂದು ಘಟ್ಟಕ್ಕೆ ಸೇರ್ಸೋಣ ಅಂತ ಅಷ್ಟೆ.
ನಿರ್ಮಲಾ ಯೋಚಿಸಿದ್ಲು. ಹೌದು, ಉಮಾ ತನ್ನ ಗೆಳತಿ, ತಾವಿಬ್ರು ಹೂವು ಗಂಧದಂತೆ, ಯಾಕಾಗ್ಬಾರ್ದು? ಅದರಲ್ಲೂ ಅರವಿಂದ ಅಪರಂಜಿಯಂತ ಹುಡ್ಗ, ಅವನಿಗೂ ಒಳ್ಳೆ ಹೆಂಡ್ತಿ, ತನಗೂ ಒಳ್ಳೆ ಊರ್ಗಿತ್ತಿ. ಆಗ್ಲಿ, ನಮ್ಮ ಭಾವನ್ನ ವಿಚಾರಿಸಿ ಹೇಳ್ತೀನಿ. ಮಣಿಯಮ್ಮ ಹೊರಟಾಗ ಹೇಳಿದ್ರು, ನಾಳೆ ನಾಡಿದ್ದು ಇಲ್ಲೇ ಇರ್ತೀನಿ, ವಿಚಾರಿಸಿ ಹೇಳು. ಎಲ್ಲರೂ ಸಂಜೆ ಮಾತಿಗೆ ಕುಳಿತಾಗ ನಿರ್ಮಲಾ ಬೇಕಾಗಿಯೇ ಮಾತು ತೆಗೆದ್ಲು. ಅನಂತ ಇರಲಿಲ್ಲ. ನಾನೊಬ್ಳೇ ಈ ಮನೇಲಿ ಬೇಜಾರಾಗೋಯ್ತು, ಯಾರೂ ಮದ್ವೆ ಯೋಚನೆ ಮಾಡಲ್ವಾ? ನಾನ್ ಮಾಡ್ಕೋತೀನಿ ತಾಳಿ ಅತ್ಗೆ. ಅನಿತಾ, ರಾಧಾ, ಸುನೀತಾ, ಕಾಮಿನಿ, ಜಯಂತಿ ಇಷ್ಟು ಜನರಲ್ಲಿ ಯಾರನ್ನ ಚೂಸ್ ಮಾಡ್ಲಿ ಅಂತ ಯೋಚಿಸ್ತಾ ಇದ್ದೀನಿ ಅಮರೇಶ ಹೇಳಿದಾಗ ನಿರ್ಮಲಾ ನಕ್ಕಳು. ಯೋಚಿಸೋ ಹೊತ್ತಿಗೆ ಹುಡ್ಗೀರ್ ನಂಬರ್ ಇನ್ನೂ ಜಾಸ್ತಿ ಆಗಿರುತ್ತೆ, ನೀನ್ ಬಿಡು, ಯಾವಾಗ್ಲೂ falling in and out of love. ಎಲ್ಲರೂ ನಕ್ಕರು. ಅಜಯ್ ಮೌನವಾಗಿದ್ದನು. ಏನಯ್ಯ ಅರವಿಂದ್, ನಿಂದೇನು? ಅಶೋಕ ಕೇಳಿದಾಗ ಅರವಿಂದ ಕಳಕಳಿಯಿಂದ ಹೇಳಿದನು. ನಾನು ಎಲ್ಲ ಅತ್ತಿಗೆಗೆ ಬಿಟ್ಬಿಡ್ತೀನಿ, ಮಾಡ್ಕೋ ಅಂದ್ರೆ ಮಾಡ್ಕೋತೀನಿ, ಇಲ್ದಿದ್ರೆ ಇಲ್ಲ. ಅಜಯ್ ನೀನು? ನಿರ್ಮಲಾ ಅವನಿಗೆ ಬೆಂಬಲವಾಗಿ ನಿಂತಳು. ಅರವಿಂದನದಾಗ್ಲಿ ಮುಂಚೆ. ಅಷ್ಟರಲ್ಲಿ ಅನಂತನು ಅಲ್ಲಿಗೆ ಬಂದು ಕುಳಿತಾಗ ನಿರ್ಮಲಾ ಬೇಕಾಗಿ ಮಾತು ಬೆಳೆಸಿದ್ಲು. ಮಣಿಯಮ್ಮ ಬಂದಾಗ ಹೇಳಿದ್ರು, ನನ್ನ ಫ್ರೆಂಡ್ ಉಮಾನ ಯಾಕೆ ಅರವಿಂದಂಗೆ ತಂದ್ಕೋಬಾರ್ದು ಅಂತ. ನೀವೆಲ್ಲ ಅವಳನ್ನ ನನ್ನ ಮದ್ವೆಲಿ ನೋಡಿದ್ದೀರಿ, ಗೋತ್ರ ಸರಿ ಹೋಗುತ್ತಂತೆ, ಜಾತಕ ನೋಡ್ಬೇಕು, ಹುಡ್ಗ ಹುಡ್ಗಿ ಒಪ್ಬೇಕು. ಅಶೋಕ ಹೆಂಡತಿಯ ಮಾತನ್ನ ಅನುಬೋಧಿಸಿದನು. ರೈಟ್, ಏನಣ್ಣ ಅರವಿಂದನ್ ಜಾತಕ ಕೊಟ್ಟು ತೋರಿಸ್ಲೆ? ಅನಂತ ಆಗಲೆನ್ನುವಂತೆ ತಲೆಯಾಡಿಸಿದನು. ಅರವಿಂದ ಅತ್ತಿಗೆಯ ಮದುವೆಯಲ್ಲಿ ನೋಡಿದ್ದ ಯುವತಿಯರಲ್ಲಿ ಯಾರು ಉಮಾ ಎಂದು ಯೋಚಿಸತೊಡಗಿದನು. ಮಣಿಯಮ್ಮ ಊರಿಗೆ ಹೊರಡುವಾಗ ಅರವಿಂದನ ಜಾತಕವನ್ನ ಕೊಂಡೊಯ್ದರು. ಒಂದು ವಾರದಲ್ಲಿ ಜಾತಕ ಕೂಡಿ ಬಂತೆಂದು ಕಾಗದ ಬಂದಿತು. ಯಾವಾಗ ಬರಬೇಕೆಂದು ತಿಳಿಸಿದ್ರೆ ಹುಡುಗಿಯನ್ನ ಕರೆತರುವುದಾಗಿ ಹೇಳಿ ಬರ್ದಿದ್ರು. ನಿರ್ಮಲಳಿಗೆ ಏಳನೇ ತಿಂಗಳಲ್ಲಿ ಬಳೆ ತೊಡಿಸುವ ಶಾಸ್ತ್ರವಿದ್ದ ಕಾರಣ ಕಾವೇರಮ್ಮ ರಂಗನಾಥಯ್ಯ ಬರುವವರಿದ್ರು. ವೆಂಕತ್ತೆಯೂ ಬರೋದಾಗಿ ಬರ್ದಿದ್ರು. ಆಗ ಹುಡುಗಿಯನ್ನ ಕರೆತಂದ್ರೆ ವಾಸಿ ಎಂದು ಅನಂತ ಹೇಳಿದನು. ಕಾವೇರಮ್ಮ ರಂಗನಾಥಯ್ಯ ಮಗಳನ್ನ ನೋಡಿ ಉಬ್ಬಿದರು. ಮಗಳಿಗಾಗಿ ಒಳ್ಳೆ ಸೀರೆ ತಂದಿದ್ರು. ವೆಂಕತ್ತೆ ಮುಂಚೆ ಬಂದಿದ್ರಿಂದ ಅನಂತನಿಗೇಳಿ ಎಲ್ಲವನ್ನೂ ಮಾಡಿಸಿದ್ರು. ನಿರ್ಮಲಳಿಗೊಂದು ಭಾರಿ ಸೀರೆ, ಒಂದ್ ಜೊತೆ ಚಿನ್ನದ ಬಳೆ ಮಾಡಿಸಿಟ್ಟಿದ್ರು. ಬಳೆ ತೊಡಿಸುವ ದಿನ ತಲೆಗೆ ನೀರು ಹಾಕ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಮೈ ತುಂಬಿದ ನಿರ್ಮಲ ಆ ಮನೆಯ ಬೆಳಕಾಗಿದ್ಲು. ಸಂಜೆಗೆ ಅರಿಶಿಣ ಕುಂಕುಮಕ್ಕಾಗಿ ಬೇಕಾಗಿಯೇ ಅಮರೇಶನ್ಗೆ ಹೇಳಿ ಡಾಲಿಯನ್ನು, ಅಜಯನ್ಗೆ ಹೇಳಿ ರೇಣುಕಾಳನ್ನ ಕರೆಸಬೇಕೆಂದಾಗಿತ್ತು. ಅಂದೇ ಉಮನ ತಂದೆ ತಾಯಿ ಉಮಾನನ್ನ ಕರೆತರುವವರಾಗಿದ್ರು. ಉಮಾ ಸ್ನೇಹಿತಳನ್ನ ಕಂಡು ಸಂತಸದಿಂದ ಮನದಲ್ಲೇ ಕುಣಿದಾಡದ್ಲು. ಸ್ನೇಹಿತರು ಹೀಗೆ ಒಟ್ಟಿಗೆ ಸೇರಿದ್ರೆ ಎಷ್ಟು ಚೆನ್ನ ಎಂದು ನಿರ್ಮಲಳ ಕೊರಳನ್ನಪ್ಪಿದಳು. ಉಮಾನನ್ನು ನೋಡಿ ಅರವಿಂದ ಮೆಚ್ಚಿದನು. ಲಗ್ನ ಮಾತ್ರ ನಿರ್ಮಲಳ ಹೆರಿಗೆಯಾದ ಮೇಲಂದಾಯ್ತು.
ಸಂಜೆಗೆ ಭಾರೀ ಸೀರೆಯುಟ್ಟು ಅಲಂಕರಿಸಿಕೊಂಡಿದ್ದ ನಿರ್ಮಲಳನ್ನ ಅಶೋಕ ಕಣ್ತುಂಬ ನೋಡಿ ಸಂತೋಷಪಟ್ಟನು. ಅರವಿಂದನಿಗೇಕೋ ಅಳಿದ ತಾಯಿಯ ನೆನಪಾಗಿ ಕಣ್ಣು ತೇವವಾಯಿತು. ಅಮರೇಶನಿಗೆ ತನ್ನ ಅತ್ತಿಗೆಯಷ್ಟು ಸುಂದರವಾಗಿರುವ ಹೆಣ್ಣು ಪ್ರಪಂಚದಲ್ಲೇ ಇಲ್ಲ ಎನಿಸಿತು. ಅಜಯ್ ಕಣ್ಣಿನಲ್ಲೇ ನಮಿಸಿದನು. ರೇಣುಕಾ ಭಾರೀ ಸೀರೆಯುಟ್ಟು ಬಂದಾಗ ಉಮಾಗೆ ಹೇಳಿ ಅವಳನ್ನ ವಿಚಾರಿಸಿಕೊಳ್ಳುವಂತೆ ಹೇಳಿದ್ಲು. ಡಾಲಿ ಮಗುವನ್ನೆತ್ಕೊಂಡು ಬಂದಾಗ ಅನಂತ ಉಬ್ಬುಗಂಟಿಕ್ಕಿದ್ರು ಆ ಕಡೆ ಮತ್ತೆ ನೋಡ್ಲಿಲ್ಲ. ಕಾವೇರಮ್ಮ ಎಲ್ಲರಿಗೂ ತಾಂಬೂಲ ಕೊಡುತ್ತಿದ್ದಾಗ ನಿರ್ಮಲಾ ರೇಣುಕಾಳನ್ನ ಕರೆದ್ಲು. ನೀವು ಹೊರಟೋಗ್ಬೇಡಿ, ಇರಿ. ಆರತಿಯಾದ್ಮೇಲೆ ತಾಂಬೂಲ ತೆಗೆದುಕೊಂಡವರೆಲ್ಲ ಹೋದ್ಮೇಲೆ ಡಾಲಿ ತನ್ನ ಯಜಮಾನರಿಗಾಗಿ ಕಾಯುತ್ತಾ ಕುಳಿತ್ಲು. ರೇಣುಕಾ ಉಮಾ ಜೊತೆ ಮಾತನಾಡುತ್ತಿದ್ಲು. ನಿರ್ಮಲಾ ಸಮಯ ಸಾಧಿಸಿ ಅಜಯನನ್ನ ಕರೆದ್ಲು. ಎಲ್ಲರೂ ನೋಡುತ್ತಿರುವಂತೆಯೇ ರೇಣುಕಾಳನ್ನ ಕರೆದ್ಲು. ನಿಮ್ಗೆಲ್ಲ ಒಂದು good news. Meet Missus Ajay, Renuka ನನ್ನ ಓರ್ಗಿತ್ತಿ. ರೇಣುಕಳ ಭುಜದ ಸುತ್ತ ಕೈ ಹಾಕಿದಳು. ಅನಂತ ಹತ್ತಿರದಲ್ಲಿದ್ದ ಮೇಜನ್ನ ಹಿಡಿದನು. ಬಾಯಿಂದ ಮಾತು ಹೊರಡಲಿಲ್ಲ. ಅಶೋಕ ಅನಂತನ ಮುಖ ನೋಡ್ದ. ಅರವಿಂದ ಅಮರೇಶನ ಮುಖ ನೋಡ್ದ. ಬಹಳ ಚೆನ್ನಾಗಿದೆ, ಈಗೇನಾ ನೀವು ಮನೆ ಸೊಸೆನ ಆದರಿಸೋದು? ನಿರ್ಮಲ ಎಚ್ಚರಿಸಿದಾಗ ಮೊದಲು ನಕ್ಕವನು ಅಮರೇಶ. ಆರ್ಟ್ಲಿ ಕಂಗ್ರಾಟ್ಸ್ ಅಜಯ್, ನಿನ್ ಮದ್ವೆ ಊಟಕ್ಕೆ ಸೊನ್ನೆ ಸುತ್ಸ್ಬಿಟ್ಟೆ. ಅಶೋಕ ನಕ್ಕು ಬಿಟ್ಟನು. ಲೋ ಬಡವ, ಯಾಕೋ ಮುಚ್ಚಿಟ್ಟಿದ್ದಿ? ನಾವೇನೋ ನಿನ್ ಹೆಂಡ್ತಿನ ತಿನ್ಬಿಡ್ತಿದ್ವಾ? ಅರವಿಂದ ರೇಣುಕಳ ಮುಂದೆ ಬಂದು ನಾಟಕೀಯವಾಗಿ welcome ಓಂ ಎಂದನು. ವೆಂಕತ್ತೆ ಕಾವೇರಮ್ಮ ಗುಸುಗುಸು ಮಾತನಾಡಿಕೊಂಡ್ರು ನಗುತ್ತಿದ್ದರಿಂದ ಆಕ್ಷೇಪಣೆ ಇರಲಿಲ್ಲವೆಂದು ತಿಳಿತು. ಅನಂತ ನಿಂತವನು ಹಾಗೆ ಕುರ್ಚಿಯಲ್ಲಿ ಕುಳಿತನು. ನಿರ್ಮಲಳ ಕಣ್ಸನ್ನೆಯಂತೆ ಅಜಯ್ ರೇಣುಕಾ ಅವನ ಬಳಿ ಹೋಗಿ ಕಾಲ್ಮುಟ್ಟಿ ನಮಸ್ಕರಿಸಿದಾಗ ಅನಂತ ಹಣೆ ಮೇಲೆ ಕೈಯಾಡಿಸ್ಕೊಂಡು ಹೇಳಿದನು, ದೇವರು ಒಳ್ಳೇದ್ ಮಾಡ್ಲಿ. ಅಷ್ಟರಲ್ಲಿ ಡಾಲಿಯ ಪತಿ ಬಂದಾಗ ಅಮರೇಶ ಹೊರಗೋಡಿದನು. ಬನ್ನಿ ಡಾಕ್ಟರ್, ಮೀಟ್ಸ್ my brothers ಎಂದು ಹೇಳಿ ಡಾಲಿಯನ್ನು ಕರೆದನು. ಇವನು ಅರವಿಂದ, ಅಜಯ್, ಇವನು ಅಶೋಕ್, ಇವನು ಅನಂತ, ಇವರು ಡಾಕ್ಟರ್ ಅಚ್ಚಣ್ಣ, ಇವರು ಅವ್ರ ಪತ್ನಿ ಡಾಲಿ. ಇಬ್ರು ನನಗೆ ಅಕ್ಕ ಭಾವ ಇದ್ದ ಹಾಗೆ. ಡಾಲಿ ಎಲ್ಲರಿಗೂ ಕೈ ಮುಗಿದು ತಾಂಬೂಲ ಪಡೆದು ನಿರ್ಮಲಳಿಗೆ ಹೇಳಿ ಹೊರಟಳು. ಅನಂತ ಹಾಗೆಯೇ ನೋಡುತ್ತಿದ್ದನು. ತವರಿಗೆ ಹೆರಿಗೆಗೆ ಕಳಿಸ್ಬೇಕೆಂದು ಕಾವೇರಮ್ಮ ಕೇಳಿದಾಗ ಅರವಿಂದ, ಅಮರೇಶ, ಅಜಯ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಹೇಗಪ್ಪ ಇರೋದು ಐದಾರು ತಿಂಗಳು, ನಮ್ಮನ್ನೂ ಕರ್ಕೊಂಡು ಹೋಗೋ ಹಾಗಿದ್ರೆ ಅತ್ತಿಗೆನ ಕರ್ಕೊಂಡೋಗಿ, ಅಮರೇಶ ಹೇಳಿದ. ಅಶೋಕ, ಇಲ್ಲೇ ಒಳ್ಳೆ ಡಾಕ್ಟರ್ಗಳಿದ್ದಾರೆ, ಹೆಚ್ಚು ಪ್ರಯಾಣ ಆಯಾಸ ಆಗ್ಬಾರ್ದು ಅಂತಿದ್ದಾರೆ, ಇಲ್ಲೇ ಇದ್ರೆ ವಾಸಿ. ಆ ಹೊತ್ತಿಗೆ ನೀವು ಇಲ್ಲೇ ಇದ್ದು ಬಾಣಂತನ ಮಾಡಿದ್ರಾಯ್ತು, ಈ ಮನೆ ಏನು ಬೇರೆನೆ ನಿಮ್ಗೆ? ವೆಂಕತ್ತೆ ಹೇಳಿದಾಗ ಅನಂತನು ಅನುಬೋಧಿಸಿದನು. ಇಲ್ಲೇ ಇರ್ಲಿ, ನೀವು ಇಲ್ಲಿಗೆ ಬಂದ್ಬಿಡ್ಬೋದಲ್ಲ.
ನಿರ್ಮಲಳ ತಾಯಿ ಕಾವೇರಮ್ಮ ಕಣ್ಣಲ್ಲಿ ನೀರು ಹಾಕಿಕೊಂಡ್ರು. ಮಗಳನ್ನ ಕರೆದು ಹೇಳಿದ್ರು, ನೋಡು, ಇದಕ್ಕೆ ಸಂಸಾರ ಸಾಗರ ಅನ್ನೋದು. ಇದು ಕ್ಷೀರಸಾಗರ. ಆಲ್ಗಡಲು ಕಡೆದ ಹಾಗೆ ವಿಷಾನೂ ಬರತ್ತೆ, ಜೊತೆಗೆ ಅಮೃತನೂ ಬರತ್ತೆ. ಅಮೃತ ಕಡ್ದಿದ್ದೀಯಾ ನೀನು ನಿಮ್ಮೋ? ಅಮ್ಮ, ನೀನು ಹೇಳೋದು ನಿಜ. ನಂಗೆ ಮೊದಲು ಇಲ್ಲಿಗೆ ಬಂದಾಗ ಏನಪ್ಪ ಈ ಮನೆ ಒಂಟಿ ಹೆಣ್ಣಾಗಿ ಹೇಗೆ ನೋಡ್ಕೊಳ್ಳೋದು ಅಂತ ಎದ್ರಿದ್ದೆ. ಈಗ ನೋಡು, ಒಬ್ರು ನನ್ನ ಕಳ್ಸೋಕೆ ತಯಾರಿಲ್ಲ. ಕಳ್ಸಿದ್ರು ನಾನ್ ಬರೋಕೆ ತಯಾರಿಲ್ಲಪ್ಪ. ಇವ್ರನ್ನೆಲ್ಲ ಬಿಟ್ಟು ಅಷ್ಟೊಂದ್ ದಿನ ನನ್ಗಿರೋಕ್ಕಾಗಲ್ಲ. ಚೆನ್ನಾಯ್ತು ಬಿಡು. ಮಂಗಳನ ಮನೆಯವರು ನನ್ ಮನೆಗೆ ಮಗಳನ್ನ ಕಳ್ಸೋಲ್ಲ ಅಂತ ಅಂದ್ರೆ ನೀನು ಅವ್ರು ಕಳ್ಸಿದ್ರು ನಾನ್ ಬರಲ್ಲ ಅಂತಿ. ಕಾವೇರಮ್ಮನಿಗೆ ಅಳು ನಗು ಒಟ್ಟಿಗೆ ಬಂತು. ದಿನ ಕಳೆದಂತೆ ನಿರ್ಮಲಳ ಕೈಯಲ್ಲಿ ಯಾವ ಕೆಲಸವೂ ಸಾಗುತ್ತಿರಲಿಲ್ಲ. ನಿರ್ಮಲಾ ಬಲವಂತದಿಂದ ರೇಣುಕಾಳನ್ನ ಮನೆಗೆ ಕರೆದು ತಂದಿದ್ಲು. ನಾಲ್ಕು ದಿನ ಕಷ್ಟ ಆಗತ್ತೆ, ಆಮೇಲೆ ಅವ್ರುಗಳೆಲ್ಲ ನಿನ್ನ ಹೊಂದ್ಕೋತಾರೆ. ನಾನು ನಿನ್ನ ಹಾಗೆ ಅಂದ್ಕೋತಾ ಇದ್ದೆ, ಈಗ ನೋಡು. ಕ್ರಮೇಣ ಅಮರೇಶ, ಅರವಿಂದ, ಅಶೋಕ ರೇಣುಕಾಳನ್ನ ಮನೆಯವಳೆಂದು ಒಪ್ಪಿಕೊಂಡು ಆಗಾಗ ಅವಳ ಬಳಿ ಸಲಿಗೆಯಿಂದ ಮಾತನಾಡುತ್ತಿದ್ರು. ಅನಂತ ತನ್ನ ಸೋಲನ್ನಿನ್ನೂ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಬರಬರುತ್ತಾ ಮೌನವಾಗಿರುತ್ತಿದ್ದನು. ರೇಣುಕಾ ಕೆಲಸದ ಹೊರೆ ಕೊಂಚ ತೆಗೆದುಕೊಂಡಿದ್ರಿಂದ ನಿರ್ಮಲಳಿಗೆ ಅಷ್ಟು ತೊಂದರೆಯಾಗ್ತಿರ್ಲಿಲ್ಲ. ಅದ್ಕೆ ನೀವು ಬೇಡ ಅಂದ್ರೆ ರೇಣುಕಾ ಕೆಲಸ ಬಿಟ್ಬಿಡ್ತಾಳೆ. ನಿರ್ಮಲಾ ಕೈಯಲ್ಲಿ ಹಿಡಿದು ಎಣೆಯುತ್ತಿದ್ದ ಸ್ವೆಟರನ್ನ ಕೆಳಗಿಟ್ಲು. ಮಾಡ್ಲಿ ಬಿಡಿ ಅಜಯ್, ಬುದ್ಧಿವಂತರು ಕೆಲಸ ಬಿಡ್ಬಾರ್ದು. ಅವಳ ಜಾಣತನ ಆಫೀಸ್ನಲ್ಲಿ ಉಪಯೋಗಿಸ್ಬೇಕು. ನನ್ನ ನೋಡಿ, ನನಗೆ ಆ ಕೆಲಸ ಎಲ್ಲ ಬೇಜಾರು. ಮನೇಲಿ ಏನ್ ಬೇಕಾದ್ರೂ ಮಾಡ್ತೀನಿ. ಅವಳು ಆಫೀಸ್ಗೆ ಭೂಷಣ, ಅದ್ಯಾಕೆ ಕೆಲಸ ಬಿಡ್ಬೇಕು? ಅರವಿಂದನ ಮದ್ವೆ ಆದ್ರೆ ಉಮಾ ಇರ್ತಾಳಲ್ಲ ನನ್ನ ಜೊತೆ. ನಿರ್ಮಲಳ ಹೆರಿಗೆ ಹೊತ್ತಿಗೆ ಕಾವೇರಮ್ಮ, ವೆಂಕತ್ತೆ ಬಂದಿಳಿದ್ರು. ಆಸ್ಪತ್ರೆಯ ಆವರಣದಲ್ಲಿ ಐವರು ಅಣ್ಣ ತಮ್ಮಂದಿರು ಒಟ್ಟಿಗೆ ಆತಂಕದ ಹೊರೆ ಹೊತ್ತು ಕುಳಿತಿದ್ದು ಕಂಡು ವೆಂಕತ್ತೆ ಕಣ್ಣು ಒರೆಸಿಕೊಂಡ್ರು. ನಿರ್ಮಲ ಹೆಣ್ಣು ಮಗುವಿನ ತಾಯಿಯಾದಾಗ ಅವರೆಲ್ಲರಿಗೂ ಸ್ವರ್ಗದ ಬಾಗಿಲೇ ತೆರೆದಂತಾಗಿತ್ತು. ಮಗುವನ್ನ ನೋಡಲು ಮೊದಲು ಬಂದವನು ಅಮರೇಶ. ಎಲ್ದಿ ಬೇಬಿ ಅತ್ಗೆ, ಏಳೂವರೆ ಪೌಂಡಿದ್ದಾಳೆ. ಅಳೋದು ನೋಡಿದ್ರೆ ಅಶೋಕನ ಟೆಂಪರ್ ಹೋಲ್ತಾಳೆ. ಅಂದಾಗೆ ಇಲ್ಲಿ ವಾರ್ಡ್ನಲ್ಲಿ ಮಲ್ಲಿಕಾ ಅಂತ ನರ್ಸ್ ಬರ್ತಾಳೆ ನೋಡಿ, ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ? ಅವಳ ಮೇಲೆ ಕಣ್ಣಿಟ್ಟಿರಿ, ನಾನು ಅವಳನ್ನೇ ಮದ್ವೆ ಆಗೋಣ ಅಂತ ಇದ್ದೀನಿ. ಅವನ ಮಾತಿಗೆ ನಿರ್ಮಲಾ ನಸು ನಕ್ಲು. ತಾಳು, ಹನ್ನೊಂದು ದಿನಗಳಲ್ಲಿ ಇನ್ಯಾರು ಸಿಗ್ತಾರೋ ನೋಡೋಣ. ಅನಂತರ ಬಂದವನು ಅರವಿಂದ. ಅತ್ಗೆ, ಮೂಗು ಬಾಯಿಯೆಲ್ಲ ನಮ್ಮ ತಾಯಿಯ ಇದ್ದಾಗೆ ಇದೆ. ಯಾರಿಗ್ ಗೊತ್ತು, ನಮ್ಮನ್ನೆಲ್ಲ ಬಿಟ್ಟಿರಲಾರ್ದೆ ತಿರ್ಗಾ ಮಗುವಾಗಿ ನಮ್ ಜೊತೆ ಇರೋಕೆ ಬಂದ್ಲೇನೋ ಅಲ್ಲ? ಮಗುವನ್ನ ಕಣ್ತುಂಬ ನೋಡಿ ಕೈಗೆ ಮುತ್ತಿಟ್ಟನು. ಅಜಯ್ ರೇಣುಕಾ ಬಂದು ಮಗುವನ್ನ ನೋಡಿ ಅವಳ ಕೈಗೆ ಬೆಳ್ಳಿಯ ಗಿಲಿಕೆ ಕೊಟ್ಟು ದಿನ ಹಾಕುವ ಬಟ್ಟೆಗಳ ಪುಟ್ಟ ಗಂಟನ್ನೇ ಮಗುವಿಗಾಗಿ ಇಟ್ಟು ಹೋದ್ರು. ನಿಮ್ದ್ಯಾವಾಗ? ನಿರ್ಮಲಾ ಕೇಳಿದಾಗ ರೇಣುಕಾ ಉತ್ತರಿಸಿದ್ಲು. ನಾವು ಕೆಲ್ಸದಲ್ಲಿ ಮಗ್ನರಾಗಿರೋರು, ನಮ್ಗಿನ್ನೂ ಅದರ ಅವಶ್ಯಕತೆ ಇಲ್ಲ. ಇದ್ದಾಳಲ್ಲ ಈ ಸುಂದ್ರಿ, ಸಾಕು. ಮಗುವಿನ ಕೆನ್ನೆಗೆ ಮುತ್ತಿಟ್ಟಳು. ಅನಂತ ಬಾರದೆ ಇದ್ದದ್ದು ಕಂಡು ನಿರ್ಮಲಳ ಮನಸ್ಸು ಮುದುರಿತು.
ತನ್ನನ್ನು ಮನೆಯವಳೆಂದು ಒಪ್ಪಿಕೊಳ್ಳಲು ಬಹಳ ದಿನವಾಯಿತು. ಇನ್ನೂ ಈ ಹೊಸ ಅತಿಥಿಯನ್ನು ಒಪ್ಪಿಕೊಳ್ಳುವನೇ? ಅದಕ್ಕೂ ಅವರ ಅನುಮತಿ ತೆಗೆದುಕೊಳ್ಬೇಕಿತ್ತೇನೋ. ಪಕ್ಕದಲ್ಲೇ ಮಗಳನ್ನೇ ನೋಡುತ್ತಿದ್ದ ಅಶೋಕನನ್ನ ಕೇಳಿದ್ಲು, ಎಲ್ಲಿ ಅನಂತಣ್ಣ ಬರ್ಲಿಲ್ವಲ್ಲ? ಮೈ ಚೆನ್ನಾಗಿದೆ ತಾನೇ? ಬರ್ಬೋದು. ನೀನು ಆಸ್ಪತ್ರೆಗೆ ಸೇರಿದಾಗ್ನಿಂದ ಈ ಊರಲ್ಲಿ ಎಷ್ಟು ದೇವಸ್ಥಾನಗಳಿವೆಯೋ ಅಷ್ಟಕ್ಕೂ ಹೋಗ್ ಬಂದಾಯ್ತು. ವಿಚಿತ್ರ ಮನುಷ್ಯ ಅವನು. ಅಶೋಕ ಮಗಳ ಕೈ ಸವರಿದನು. ಕೊನೆಗೆ ಅನಂತ ಬಂದಾಗ ನಿರ್ಮಲಳ ಎದೆ ಹಗುರವಾಯಿತು. ಬಂದವನೇ ನಿರ್ಮಲಳ ಕೈಗೆ ದೇವರ ಪ್ರಸಾದವಿತ್ತು ಮಲಗಿದ್ದ ಮಗುವನ್ನ ಕ್ಷಣಕಾಲ ನೋಡಿದನು. ನಿದ್ದೆಯಲ್ಲಿ ಕೈಕಾಲು ಬಡಿದು ಸುಮ್ಮನಾದಾಗ ಅವನ ಮುಖ ಮೃದುವಾಯಿತು. ಅದರ ಕೆನ್ನೆ ಕೈ ಸವರಿದನು. ಏನನಿಸಿತೋ ಏನೋ, ಬಗ್ಗಿ ಮಗುವನ್ನ ಹೂವಿನಂತೆ ಮೃದುವಾಗಿ ಕೈಗೆತ್ಕೊಂಡು ಎದೆಗೊತ್ತಿಕೊಂಡನು. ಎಲ್ರೂ ಒಬ್ಬರನ್ನ ಜೊತೆಗಾತಿಯಾಗಿ ಹುಡುಕೊಂಡ್ರು. ನಾನು ಒಬ್ನೇ ಆಗೋದ್ನಲ್ಲ ಅಂದ್ಕೊಂಡಿದ್ದೆ. ನೀನ್ ಬಂದ್ಬಿಟ್ಟಿಯಲ್ಲ ನನ್ನ ಜೊತೆಗಾತಿಯಾಗಿ. ಇನ್ಮೇಲೆ ನಾನು ನೀನು ಜೋಡಿ. ನನ್ ಬಿಟ್ಟು ಹೋದಿಯ. ಮಗುವಿನ ಕೆನ್ನೆಗೆ ಕೆನ್ನೆ ತಂದಾಗ ಅನಂತನ ಕಣ್ಣು ತೇವವಾಗಿದ್ದು ನಿರ್ಮಲ ನೋಡಿದ್ಲು. ಅವಳಿಗೆ ಗಂಟುಲುಬ್ಬಿ ಬಂದ್ರೂ ಮುಖದಲ್ಲಿ ಮಂದಹಾಸ ಮಿನುಗಿತ್ತು. ಹೀಗೆಯೇ ಸಂಸಾರದಲ್ಲಿ ಹರ್ಷದ ಹೊನಲು ಹರಿಯಲಿ ಎಂದುಕೊಂಡ್ಲು. ಧನ್ಯವಾದಗಳು.